ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Suddi Loka. Suddi Loka ಚಾನೆಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಯಾವುದಪ್ಪ ಅಂದರೆ, ಅಮಾವಾಸ್ಯೆಯ ದಿನ ಈ ಕೆಲಸವನ್ನು ಮಾಡಲೇಬಾರದು. ಇದರಿಂದ ನಿಮಗೆ ಆರ್ಥಿಕ ಪರಿಸ್ಥಿತಿ ಮತ್ತು ಮನೆಯಲ್ಲಿ ಶಾಂತಿ ಹಾಳಾಗುತ್ತೆ. ಹಾಗಾದರೆ ಏನೆಲ್ಲ ಕೆಲಸನ ನೀವು ಮಾಡಬಾರ್ದು, ಹಾಗೆ ಈ ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಶುಭ ಫಲಗಳು ಸಿಗ್ತಾ ಇದೆ. ಹಾಗಾದರೆ ಏನೆಲ್ಲ ಮಾಡಬೇಕು, ಏನೆಲ್ಲ ಮಾಡಬಾರ್ದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಅಮಾವಾಸ್ಯೆ ಎಂದು ವಿಶೇಷ ದಿನ, ಅದು ಜನಸಾಮಾನ್ಯರಿಗೆ ಎಚ್ಚರಿಕೆ ವಹಿಸುವ ದಿನ ಎಂದೇ ಹೇಳಬಹುದು. ಈ ದಿನದಂದು ಕೆಲವೊಂದು ಕೆಲಸಗಳನ್ನು ಮಾಡಲೇಬಾರದು. ಆ ಕೆಲಸ ಯಾವುವು ಎಂದು ಇಲ್ಲಿ ನೋಡೋಣ. ಹಿಂದೂ ಧರ್ಮದಲ್ಲಿ ಅಮಾವಾಸ್ಯೆಗೆ ಹೆಚ್ಚಿನ ಧಾರ್ಮಿಕ ಮಹತ್ವವನ್ನು ನೀಡಲಾಗಿದೆ. ಕುಟುಂಬದ ಪೂರ್ವಜರು ಮತ್ತು ಅಗಲಿದ ಆತ್ಮಗಳನ್ನು ನೆನೆಸಿಕೊಳ್ಳುವ ಮತ್ತು ಅವರನ್ನು ಪೂಜಿಸಲು ಇದು ಉತ್ತಮ ಸಮಯವೆಂದು ಪರಿಗಣಿಸಲಾಗುತ್ತದೆ. ಹೆಚ್ಚಿನವರು ದೇವಸ್ಥಾನಗಳಿಗೆ ಭೇಟಿ ನೀಡುತ್ತಾರೆ ಮತ್ತು ತಮ್ಮ ಪೂರ್ವಜರಿಗೆ ಶ್ರಾದ್ದ ಮಾಡುವ ಕಾರ್ಯಗಳನ್ನು ಈ ಅಮಾವಾಸ್ಯೆಯ ದಿನ ಮಾಡುತ್ತಾರೆ. ಇನ್ನು ಕೆಲವರು ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆ ಹಾಕುತ್ತಾರೆ. ವಿಶೇಷವಾಗಿ ಮಕ್ಕಳಿಲ್ಲದ ಮಹಿಳೆಯರು ಸಂತಾನ ಭಾಗ್ಯ ಪಡೆಯಲು ಪ್ರದಕ್ಷಿಣೆ ಮಾಡುತ್ತಾರೆ. ಇದು ಶಾಸ್ತ್ರದ ಪ್ರಕಾರ ಒಳ್ಳೆಯದು ಎಂದು ಹೇಳಲಾಗುತ್ತದೆ. ಇನ್ನು ಕೆಲವು ಕೆಲಸಗಳನ್ನು ಈ ಅಮಾವಾಸ್ಯೆಯ ದಿನದಂದು ಮಾಡಬಾರದು. ಹಾಗಾದ್ರೆ ಏನೆಲ್ಲ ಸಮಸ್ಯೆಗಳು ಉಂಟಾಗ್ತಿದೆ ಈ ಕೆಲಸವನ್ನು ಮಾಡಿದ್ರೆ, ಹಾಗೆ ತಪ್ಪಿ ಏನಾದರೂ ಈ ಕೆಲಸ ಮಾಡಿದ್ರೆ ಏನು ಪರಿಹಾರ ಮಾಡ್ಕೋಬಹುದು ನೀವು ಅನ್ನೋದನ್ನ ಇಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡೋಕ್ಕಿಂತ ಮುಂಚೆ ವಿಡಿಯೋಗೊಂದು ಲೈಕ್ ಮಾಡಿಬಿಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಹೌದು, ಅಮಾವಾಸ್ಯೆಯಂದು ಮಾಡಬಾರದ ಕೆಲಸಗಳು ಯಾವುವೆಂದರೆ, ಮೊದಲಿಗೆ ನಾವು ನೋಡುವುದಾದರೆ ತಡವಾಗಿ ಏಳಬಾರದು. ಹೌದು ಸ್ನೇಹಿತರೆ, ಅಮಾವಾಸ್ಯೆಯಂದು ತಡವಾಗಿ ಏಳುವುದು ಒಳ್ಳೆಯದಲ್ಲ. ಸಾಮಾನ್ಯವಾಗಿ ಈ ಸಮಯದಲ್ಲಿ ಸಕಾರಾತ್ಮಕತೆ ಮತ್ತು ದೈವತ್ವವು ಇರುವುದರಿಂದ ಬೇಗನೆ ಏಳುವುದು ಉತ್ತಮ. ತಡವಾಗಿ ಏಳುವುದು ವ್ಯಕ್ತಿಯನ್ನು ನಕಾರಾತ್ಮಕ ಶಕ್ತಿಯ ಪ್ರಭಾವಕ್ಕೆ ಒಳಪಡಿಸುತ್ತದೆ. ಅಮಾವಾಸ್ಯೆಯ ಸಮಯದಲ್ಲಿ ನಕಾರಾತ್ಮಕ ಶಕ್ತಿಯು ಹೆಚ್ಚು ಶಕ್ತಿಶಾಲಿಯಾಗಿರುತ್ತದೆ. ಅದರಿಂದ ಈ ದಿನದಂದು ಬೇಗನೆ ಏಳಿ ಮತ್ತು ತಡವಾಗಿ ಏಳುವುದನ್ನು ತಪ್ಪಿಸಿಕೊಳ್ಳಿ. ಇದರಿಂದಾಗಿ ನಿಮಗೆ ಆರ್ಥಿಕವಾಗಿ ಮತ್ತು ನಿಮ್ಮ ಮಾನಸಿಕ ನೆಮ್ಮದಿ ಸಿಗುತ್ತದೆ. ಮುಂದಿನ ಯಾವ ತಪ್ಪು ನೀವು ಮಾಡಬಾರದೆಂದು ಇಲ್ಲಿ ನೋಡೋಣ. ದೈಹಿಕ ಸಂಬಂಧ ಮಾಡಬಾರದು. ಹೌದು ಸ್ನೇಹಿತರೆ, ವಿವಾಹಿತ ದಂಪತಿಗಳು ದೈಹಿಕ ಸಂಬಂಧದಲ್ಲಿ ತೊಡಗುವುದು ತಪ್ಪಿಸಬೇಕು. ಅಮಾವಾಸ್ಯೆಯಂದು ನಕಾರಾತ್ಮಕ ಶಕ್ತಿಗಳು ಹೆಚ್ಚು ಕ್ರಿಯಾಶೀಲವಾಗಿರುತ್ತದೆ. ಇದರಿಂದಾಗಿ ಈ ದಿನದಂದು ಮಾಡಿದ ಸಂಭೋಗದಿಂದ ಜನಿಸಿದ ಮಗು ದೈಹಿಕ ವಿರೂಪಗಳೊಂದಿಗೆ ಜನಿಸುತ್ತದೆ. ಇದರಿಂದಾಗಿ ಈ ದಿನದಂದು ನೀವು ದೈಹಿಕ ಸಂಬಂಧವನ್ನು ಬೆಳೆಸಬಾರದು ಎಂದು ಪೂರ್ವಜರು ನಂಬಿಕೆಯಿಂದ ಹೇಳುತ್ತಾರೆ. ಇನ್ನು ಮುಂದಿನ ಯಾವ ತಪ್ಪು ನೀವು ಮಾಡಬಾರದೆಂದು ಇಲ್ಲಿ ತಿಳಿಸ್ಕೊಡ್ತೀನಿ ಬನ್ನಿ.
ಪೂರ್ವಜರನ್ನು ಅವಮಾನಿಸಬೇಡಿ. ಅಮಾವಾಸ್ಯೆಯು ಪೂರ್ವಜರನ್ನು ಪ್ರಾರ್ಥಿಸಲು ಸೂಕ್ತವಾದ ದಿನವಾಗಿರುತ್ತದೆ. ಈ ದಿನದಂದು ಅವರನ್ನು ಅವಮಾನಿಸಿದರೆ ಇದರಿಂದ ಅವರಿಗೆ ಅಸಮಾಧಾನ ಉಂಟಾಗುತ್ತದೆ. ಇದರಿಂದಾಗಿ ಯಾವುದೋ ಒಂದು ತೊಂದರೆಗೆ ನೀವು ಸಿಲುಕುತ್ತೀರಾ. ಇದರಿಂದಾಗಿ ಪೂರ್ವಜರನ್ನು ಅವಮಾನಿಸಬೇಡಿ. ಅದರಲ್ಲೂ ಅಮಾವಾಸ್ಯೆ ದಿನದಂದು ಈ ಕೆಲಸವನ್ನು ಮಾಡಬೇಡಿ. ಇನ್ನು ಮುಂದಿನ ಯಾವ ತಪ್ಪು ನೀವು ಮಾಡಬಾರದೆಂದರೆ ಕೋಪವನ್ನು ತಪ್ಪಿಸಿ ಮತ್ತು ವಿನಮ್ರರಾಗಿರಿ. ಈ ದಿನ ಕೋಪವನ್ನು ತಪ್ಪಿಸಿ ಮತ್ತು ವಿನಮ್ರತೆಯಿಂದ ಇರುವುದು ಒಳ್ಳೆಯದು. ನಿಮ್ಮ ಕೈಲಾದಷ್ಟು ಪ್ರಯತ್ನದಿಂದ ಈ ಕೋಪವನ್ನು ನೀವು ಕಂಟ್ರೋಲ್ ಮಾಡಬೇಕಾಗಿರುತ್ತದೆ. ಅನಗತ್ಯವಾಗಿ ಯಾರನ್ನು ಅವಮಾನಿಸಬೇಡಿ, ಹಿಂದುಳಿದವರನ್ನು ಅಗೌರವಿಸಬೇಡಿ. ನೋಯಿಸುವುದು, ತುಂಬ ಅವಮಾನ ಮಾಡುವುದು ದೇವರಿಗೆ ಕೋಪ ತರುತ್ತದೆ. ಇದರಿಂದಾಗಿ ನೀವು ಮುಂದಿನ ದಿನಗಳಲ್ಲಿ ತುಂಬಾನೇ ಕಷ್ಟವನ್ನು ಅನುಭವಿಸುವ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ಇನ್ನು ಮುಂದಿನ ಯಾವ ತಪ್ಪು ನೀವು ಮಾಡಬಾರದು ಎಂದು ನೋಡುವುದಾದರೆ ದಾನಕ್ಕೆ ಅಡ್ಡಿ ಮಾಡಬೇಡಿ. ಹೌದು ಸ್ನೇಹಿತರೆ, ಇನ್ನೊಬ್ಬರು ಮಾಡುವ ದಾನ ಅಥವಾ ಧರ್ಮಕ್ಕೆ ಎಂದಿಗೂ ನೀವು ಅಡ್ಡಿ ಮಾಡಬೇಡಿ. ಏಕೆಂದರೆ ಇದು ನಿಮಗೆ ಶ್ರೇಯಸ್ಸನ್ನು ನೀಡುವುದಿಲ್ಲ. ಇತರರು ಕೆಲವು ಧರ್ಮವನ್ನು ಮಾಡುತ್ತಿರುವಾಗ ನೀವು ಅಡ್ಡಿಪಡಿಸುವುದು ಉತ್ತಮವಲ್ಲ. ಇದರಿಂದಾಗಿ ನೀವು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗಬೇಕಾಗಿರುತ್ತದೆ. ಇನ್ನು ಮುಂದಿನ ಯಾವ ತಪ್ಪು ನೀವು ಮಾಡಬಾರದು ಎಂದು ನೋಡೋಣ. ಅದಕ್ಕಿಂತ ಮುಂಚೆ ವಿಡಿಯೋಗೊಂದು ಲೈಕ್ ಮಾಡಿಬಿಡಿ. ಮುಂದಿನ ಯಾವ ತಪ್ಪು ನೀವು ಅಮಾವಾಸ್ಯೆಯ ದಿನದಂದು ಮಾಡಬಾರದೆಂದರೆ ಮಾಂಸಾಹಾರವನ್ನು ಸೇವಿಸಬೇಡಿ. ಹೌದು ಸ್ನೇಹಿತರೆ, ಅಮಾವಾಸ್ಯೆಯ ಸಮಯದಲ್ಲಿ ಮಾಂಸಾಹಾರವನ್ನು ಸೇವಿಸುವುದು ತಪ್ಪು ಮತ್ತು ಶುದ್ಧ ಮತ್ತು ಸಾತ್ವಿಕ ಆಹಾರವನ್ನು ಸೇವಿಸುವುದು ಉತ್ತಮ. ಈ ದಿನದಂದು ಮಹಾ ಮಾಂಸಾಹಾರವನ್ನು ಸೇವಿಸುವುದರಿಂದ ನೀವು ಅನಾರೋಗ್ಯಕ್ಕೆ ಒಳಗಾಗಬಹುದು. ಅದರಿಂದ ನೀವು ಮಾಂಸಾಹಾರವನ್ನು ಇದೊಂದು ದಿನ ಬಿಟ್ಟು ಬಿಡಿ. ಮುಂದಿನ ಯಾವುದೇ ದಿನದಲ್ಲೂ ನಿಮಗೆ ಬೇಕಾದಾಗ ನೀವು ಸೇವಿಸಬಹುದು. ಇದರಿಂದಾಗಿ ನಿಮ್ಮ ಆರೋಗ್ಯ ಉತ್ತಮವಾಗಿರುತ್ತದೆ. ಇನ್ನು ಮುಂದಿನ ಯಾವ ತಪ್ಪು ನೀವು ಮಾಡಬಾರದೆಂದು ನೋಡುವುದಾದರೆ ಯಾವುದೇ ಶುಭ ಸಮಾರಂಭಗಳನ್ನು ಈ ಅಮಾವಾಸ್ಯೆಯ ದಿನದಂದು ಜರುಗಿಸಬೇಡಿ. ಹೌದು ಸ್ನೇಹಿತರೆ, ಈ ದಿನದಂದು ಮದುವೆ, ಮಕ್ಕಳ ನಾಮಕರಣ ಅಥವಾ ನಾಮಕರಣದಂಥ ಯಾವುದೇ ಶುಭ ಕಾರ್ಯಗಳನ್ನು, ಸಮಾರಂಭಗಳನ್ನು ಈ ದಿನದಂದು ನಿಗದಿಪಡಿಸಬೇಡಿ. ಜ್ಯೋತಿಷ್ಯದ ಪ್ರಕಾರ ಅಮಾವಾಸ್ಯೆಯ ಸಮಯದಲ್ಲಿ ಚಂದ್ರ ಮತ್ತು ನಕ್ಷತ್ರಗಳು ಅನುಕೂಲಕರ ಸ್ಥಿತಿಯಲ್ಲಿ ಇರದ ಕಾರಣದಿಂದಾಗಿ ಮತ್ತು ಚಂದ್ರನ ಸ್ಥಾನವು ವ್ಯಕ್ತಿಯ ಆರೋಗ್ಯ ಮತ್ತು ಭವಿಷ್ಯವನ್ನು ನಿರ್ಧರಿಸುತ್ತದೆ. karthika amavase ಹೊರತುಪಡಿಸಿ ಇತರ ಎಲ್ಲ ಅಮಾವಾಸ್ಯೆಯ ತಿಥಿಯಲ್ಲೂ ಯಾವುದೇ ಶುಭ ಸಮಾರಂಭಗಳನ್ನು ನಡೆಸುವುದು ಸೂಕ್ತವಲ್ಲ ಎಂದು ಇಲ್ಲಿ ಹಿರಿಯರು ಜ್ಯೋತಿಷಿಗಳು ತಿಳಿಸಿಕೊಡುತ್ತಾರೆ. ಅದರಿಂದಾಗಿ ಈ ಸಮಯದಲ್ಲಿ ನೀವು ಯಾವುದೇ ರೀತಿಯ ಶುಭ ಸಮಾರಂಭಗಳನ್ನು ನಡೆಸುವುದು ಉತ್ತಮವಲ್ಲ. ಮುಂದಿನ ಯಾವ ತಪ್ಪು ನೀವು ಮಾಡಬಾರದೆಂದು ಇಲ್ಲಿ ನೋಡೋಣ. ಇನ್ನು ಅಮಾವಾಸ್ಯೆಯ ದಿನ ಆಹಾರ ಧಾನ್ಯಗಳು ಮತ್ತು ಹಿಟ್ಟುಗಳನ್ನು ಖರೀದಿಸುವುದು ಉತ್ತಮವಲ್ಲ. ಅಕ್ಕಿ ಮತ್ತು ಗೋಧಿ ಮತ್ತು ಅಕ್ಕಿ ಮತ್ತು ಗೋಧಿಯ ಹಿಟ್ಟುಗಳಂತಹ ಆಹಾರ ಧಾನ್ಯಗಳನ್ನು ಖರೀದಿಸುವುದು ಉತ್ತಮವಲ್ಲ.
ಮುಂದಿನ ಯಾವ ತಪ್ಪು ನೀವು ಅಮಾವಾಸ್ಯೆಯ ದಿನದಂದು ಮಾಡಬಾರದೆಂದರೆ ಹೆಚ್ಚು ಆಹಾರವನ್ನು ಸೇವಿಸಬೇಡಿ. ಅಮಾವಾಸ್ಯೆಯ ದಿನದಲ್ಲಿ ಉಪವಾಸ ಮಾಡುವುದು ಒಳ್ಳೆಯದು. ಆದಾಗ್ಯೂ ಈ ದಿನದಂದು ಉಪವಾಸ ಮಾಡಲು ಸಾಧ್ಯವಾಗದ ಜನರು ಕನಿಷ್ಠ ಪಕ್ಷ ಹೆಚ್ಚು ತಿನ್ನುವುದನ್ನು ತಪ್ಪಿಸಬೇಕು. ಏಕೆಂದರೆ ಈ ದಿನ ಮಾನಸಿಕ ಮತ್ತು ದೈಹಿಕ ಸ್ಥಿತಿಯು ಅಸಮತೋಲನದಿಂದ ಇರುತ್ತದೆ. ಇದರಿಂದಾಗಿ ಆಹಾರವನ್ನು ನೀವು ಕಡಿಮೆ ಸೇವಿಸುವುದು ಉತ್ತಮ, ಇಲ್ಲ ಉಪವಾಸ ಇರುವುದು ಉತ್ತಮವೆಂದು ಇಲ್ಲಿ ಪೂರ್ವಜರು ತಿಳಿಸಿಕೊಡುತ್ತಾರೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಏನೆಲ್ಲ ಪರಿಹಾರಗಳನ್ನ ಮಾಡ್ಕೋಬಹುದು ಈ ಅಮಾವಾಸ್ಯೆಯ ದಿನ, ನೀವೇನಾದ್ರು ತಪ್ಪಿಯು ಈ ಕೆಲಸವನ್ನು ಮಾಡಿದರೆ ಏನೆಲ್ಲ ಪರಿಹಾರ ಮಾಡಿಕೊಂಡ್ರೆ ಉತ್ತಮ ಅನ್ನೋದನ್ನ ಇಲ್ಲಿ ತಿಳಿಸ್ಕೊಡ್ತೀನಿ ಬನ್ನಿ. ನಿಮ್ಮ ಇಷ್ಟದ ದೇವರನ್ನು ಪ್ರಾರ್ಥಿಸಿ ಮತ್ತು ದೇವಸ್ಥಾನಗಳಿಗೆ ಭೇಟಿ ನೀಡಿ. ಇದರಿಂದ ನಿಮಗೆ ಹೆಚ್ಚು ಆಶೀರ್ವಾದ ಮತ್ತು ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಇದರಿಂದಾಗಿ ನಿಮಗೆ ನೀವು ಮಾಡಿದ ತಪ್ಪುಗಳಿಗೆ ಪ್ರಾಯಶ್ಚಿತ್ತವೂ ಆಗುವಂತಾಗುತ್ತದೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.